ವಿಲ್ನಿಯಸ್ನಲ್ಲಿದ್ದೀನಿ ಈಗ. ನೋಡಿ, ಟ್ರಾಫಿಕ್ ಯಾವ ಥರ ಬರ್ತಾವೆ, ಏನು ಗಾಡಿಗಳು ರೋತ ಬರ್ತಾರೆ. I think ಇದು ಯಾವುದೋ ಮೇನ್ ಸ್ಟ್ರೀಟು. ವೆಹಿಕಲ್ ನೋಡಿ ಹೆಂಗೆ ಬರ್ತಾ ಇದೆ. ತುಂಬ ರೂಲ್ಸ್ ರೆಗ್ಯುಲೇಷನ್ ಇದೆ. ತುಂಬ ಚೆನ್ನಾಗಿ ಅಚ್ಚುಕಟ್ಟಾಗಿ ಮೇಂಟೈನ್ ಮಾಡಿದ್ದಾರೆ. ಅದು ಏನೋ ಶಾಪಿಂಗು ಮಾಲು, ಬೇಕಾದಷ್ಟು ಮಾಲ್ ಇದೆ. ಇದು ಇಕ್ಕಿ ಮಾಲು. ಸ್ಟಾಪ್ ಆಯ್ತು ನೋಡಿ. ಹಿಂಗಿದೆ ನೋಡಿ ಬೈಕ್ ಇದು. ಯಾರ ಓ ಎಲ್ಲ ರೆಂಟೆಡ್ ಬೈಕ್ ಇದು. ಕಾರ್ಡು ಸ್ವೈಪ್ ಮಾಡ್ಕೊಂಡು ಹೋಗೋದು ಆ ಥರದ್ದು ಇದು. ಇದು ಇದು ಇಕ್ಕಿ ಮಾಲು. ನಮ್ಮ ಮನೆ ಆ ಸೈಡ್ ಇದೆ, ಅಪಾರ್ಟ್ಮೆಂಟ್ ಒಳಗೆ ನಮ್ಮ ಮಗಳ ಮನೆ. ಇಲ್ಲ ಕಾರ್ ಪಾರ್ಕಿಂಗ್ ಹಿಂಗಿದೆ ನೋಡಿ. ಏನು ವಯಸ್ಸಾಗಿರೋದು ನೋಡಿ ಹೆಂಗೆ ಜನ ಹೋಗ್ತಾರೆ. ಫುಟ್ಪಾತ್ನಲ್ಲೇ ನಡಿಬೇಕು. ಅದು ಪ್ಯಾರಲಲ್ ಟು ಇದೊಂದು ಮೇನ್ ರೋಡು ನೋಡಿ. ಇದರಲ್ಲೇ ಪಾದಚಾರಿ ಮೇಲೆ ನಡಿಬೇಕು. ಯಾವ ವೆಹಿಕಲ್ ಅದು ನಿಲ್ಲಿಸ್ಬಿಡ್ತಾರೆ ಟಕ್ ಅಂತ. ನೋಡಿ ನಿಲ್ಲಿಸ್ತಾನೆ ಇವನು.
ನೋಡಿ, ನಾನು ಒಬ್ಬನೇ ನಿಲ್ಲಿಸ್ತಾರೆ ನೋಡ್ರಿ. ಇದು ಇರೋದು. ಮರ ಗಿಡ ಹೇಗಿದೆ ನೋಡಿ. ಸಿ ಪ್ಲಾಜಾ. ಆಮೇಲೆ ಇಲ್ಲಿ ಕಾರ್ ವಾಷಿಂಗ್ ಇದೆ, ತುಂಬ ಅತ್ಯುತ್ತಮವಾಗಿ ಮಾಡಿದ್ದಾರೆ. ತೋರಿಸ್ತೀನಿ. ಹಿಂಗಾಗಿ ಅಲ್ಲಿ ನೋಡಿ, ವಾಷಿಂಗ್ ಆಗಿ ಆಚೆ ಬರ್ತಾ ಇದೆ ಗಾಡಿಗಳು. ನೋಡಿ, ಇವರು ತೊಗೊಂಡು ವಾಷಿಂಗ್ ಮಾಡ್ತಾರೆ ನೋಡಿ. ಇಲ್ಲಿ ನೋಡಿ, ಹೊಡಿತಾರೆ ಹೊರಗಡೆ. ಓ, ಇನ್ನರು ಅದು ಔಟ್ರು ಮಾಡ್ಕೊಂಬರುತ್ತೆ, ಇನ್ನರ್ ಕ್ಲೀನಿಂಗ್ ಮಾಡೋದು. ಪ್ರೆಷರ್ ವ್ಯಾಕ್ಯೂಮ್ ಪ್ರೆಷರ್ನಲ್ಲಿ ಹಾಕಿ ಎಳೆಯೋದು. ಗಾಡಿ ಬರ್ತಾ ಇದೆ. ಅವ್ರವ್ರೆ, ಎಲ್ಲಿ ಜನ ಇಲ್ಲ. ಗಾಡಿನಲ್ಲಿ ಕುತ್ಕೊಂಡ್ಬಿಟ್ರೆ ಅದು ಬಾಡಿ ವಾಶ್ ಮಾಡಿಬಿಡುತ್ತೆ ಅಲ್ಲಿ. ಹೊಗೆ ಆಡ್ತಿದೆ. ವ್ಯಾಕ್ಯೂಮು ಹೊರಗಡೆದೆಲ್ಲ ಕ್ಲೀನ್ ಮಾಡ್ಕೋತಾರೆ. Car wash, pro bro car wash ಹೆಣ್ಮಕ್ಳೇ ಮಾಡ್ಕೋತಾರೆ ನೋಡಿ. ಇಲ್ಲಿ ಲೇಬರು ಇಲ್ಲ, ಎಲ್ಲ ಆಟೋಮೆಟಿಕ್. ಅಲ್ಲಿ ಮಾಡ್ತಾ ಇದೆ. ಹಂಗೋಗಿ ಹಿಂಗೆ ಬರ್ತಾರೆ ಸುಮ್ಮನೆ. Europe country. ಹಾಂ, ಜನ ರೀ ಜನ. ಗೌರ್ಮೆಂಟು ಹಂಗೆ ಪಾಲಿಸಿ ಮಾಡಿದ್ದಾರೆ. ಟೈಮಿಂಗ್ಸ್ ಹಾಕ್ಬಿಟ್ಟಿದ್ದಾರೆ ನೋಡಿ. ಈ ಬಿಲ್ಡಿಂಗ್ನಲ್ಲಿ ನಮ್ಮ ಮನೆ ಇರೋದು, ಸೆಕೆಂಡ್ ಫ್ಲೋರ್. ಬನ್ನಿ ಹೋಗೋಣ. ಹಿಂದ್ಗಡೆ ಹಾಂ, ಬೈಕ್ ನೋಡ್ರಿ.
ನೋಡಿ, ಇಲ್ಲಿ ಹೋಗ್ಬೇಕು ಡೋರು. ನಂಬರ್ ಕೋಡ್ ಹಾಕಬೇಕು, ಹಾಕ್ತೀನಿ ನಾನು. ಬನ್ನಿ ಹೋಗೋಣ. ನೋಡಿ, ಒತ್ತಬೇಕು ಇಲ್ಲಿ ನಂಬರು. ಓಪನ್ ಆಯ್ತು ನೋಡಿ. ಲಿಫ್ಟು. ಇದು ಜೀವನ ಇವ್ರದ್ದೆಲ್ಲ. ಲಾಕ್ ಆಗೋಯ್ತು ಈಗ. ಒಳಗಿಂದ ಓಪನ್ ಮಾಡ್ಬೋದು. ಲಿಫ್ಟ್ ಓಪನ್ ಮಾಡೋಣ. ಇದು ಓಪನ್ ಆಯಿತು. ಇಲ್ಲೂ ಹೊರತೋತಾನೆ, ಇಲ್ಲಿ ಆಚೆ ಬಿಡ್ತಾನೆ. ಸಿ, 13 ಜನ 1000 ಕಿಲೋ ಇಳಿಯುತ್ತೆ. ಇದು ಮನೆ ತೆಗ್ದೇ ಇದೆ ಮನೆ. ಬಾಕ್ಲು ಮುಚ್ಚೇ ಇಲ್ಲ.
ನಾನು ಇವಾಗ ತೆಗ್ದೆ.
ಯಾಕೆ?
ಅಲ್ಲಿ ಗೊತ್ತಾಯ್ತು ನೀವು ಬಂದಿದ್ದು.
ಎಲ್ಲೇ?
ನಮಗೆ ಗೊತ್ತಾಗ್ಬಿಡುತ್ತೆ.
ಅದೇ ಗೊತ್ತಾಗುತ್ತೆ.
ಇಲ್ಲಿ ಕೀಕಿ ಅನ್ನತ್ತೆ.
ನೋಡಿ, ಕಾಯ್ತಾವ್ರೆ.
ತಳ್ಳಿ, ಫುಲ್ ತಳ್ಳಿ. ಈಗ ಏನ್ ಮಾಡ್ತಾ ಇದ್ದೀರಾ?
ಏನಪ್ಪ ಗೊತ್ತಾಗಲ್ಲ.
ಅಲ್ಲೋ, ಹಿಂಗ್ ಹಿಂಗ್ ಮಾಡಿ ತಳ್ಳಿ.
ಹಾಂ, ಲಾಕ ಇದಾಗಿತ್ತು.
ತಳ್ಳಿ ಇವಾಗ. ಇನ್ನ ಲಾಕ್ ಮಾಡಿ. ಈಗ ತಿರುಗಿಸಿ ಅವಾಗ ಅದನ್ನ. ಇವಾಗ ಲಾಕ್.